ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದಾದ್ರೂ ಮನುಷ್ಯನಿಗೆ ಗ್ರಹಗತಿಗಳು ಹಾಳಾಗಿದ್ದರೆ, ಅಂದರೆ ಅವರ ಜಾತಕದಲ್ಲಿ ಗ್ರಹಗತಿಗಳು ಕೋಪಗೊಂಡಿದ್ರೆ, ಅಂದರೆ ಯಾವುದಾದ್ರು ಕರ್ಮ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ಜೀವಕ್ಕೆ ಸಂಬಂಧಪಟ್ಟಂಥ ಪ್ರತಿಫಲ ಎಂಬತಕ್ಕಂಥದ್ದೇನಿದೆ ಯೋಗ ತಂದಿರ್ತಕ್ಕಂಥದ್ದು ಬಗ್ಗೆ ಕೊಡಲಿಕ್ಕೆ, ಅಥವಾ ಲೆಕ್ಕಾಚಾರದ ಸಮಯದಲ್ಲಿ ಕೋಪಗೊಂಡಿದ್ದರೆ, ಲೆಕ್ಕಾಚಾರದ ಸಮಯದಲ್ಲಿದ್ದರೆ ಗ್ರಹಗತಿಗಳು, ಅದಕ್ಕೆ ಗ್ರಹಗತಿಗಳು ಹಾಳಾಗಿರ್ತಕ್ಕಂಥದ್ದು ಅಂತ ಕರಿತೇವೆ. ಆ ರೀತಿಯಾಗಿ ಗ್ರಹಗತಿಗಳು ಹಾಳಾಗಿದ್ದರೆ ಮತ್ತು ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿದರೆ, ವಾಮಾಚಾರಗಳನ್ನು ಮನುಷ್ಯನ ಮೇಲೆ ಪ್ರಯೋಗವನ್ನು ಮಾಡಿದರೆ ಆ ಮನುಷ್ಯನಲ್ಲಿ ಈ ಒಂದು ಅಂಶವನ್ನು ಹೆಚ್ಚಾಗಿ ನಾವು ಕಾಣ್ತೇವೆ, ಲಕ್ಷಣವನ್ನು ಹೆಚ್ಚಾಗಿ ಕಾಣ್ತೇವೆ. ಆ ಲಕ್ಷಣ ಯಾವುದು, ಯಾರಲ್ಲಿ ಈ ರೀತಿಯಾದಂಥ ಲಕ್ಷಣಗಳನ್ನು ನಾವು ನೋಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮಕ್ಕಳು, ದೊಡ್ಡವರು, ಮುದುಕರು ಯಾರೇ ಆಗಿರಲಿ ಅವರಲ್ಲಿ ಸಹಜವಾಗಿ ವಾಮಾಚಾರ ಪ್ರಯೋಗಗಳಾಗಿದ್ದರೆ, ಹಾಗೆಯೇ ಗ್ರಹಗತಿಗಳು ಹಾಳಾಗಿದ್ದರೆ ಈ ಲಕ್ಷಣ ಅವಶ್ಯವಾಗಿ ಕಂಡುಬರುತ್ತೆ. ಗಮನಿಸಿ, ಯಾವ ಮನುಷ್ಯನೂ ಕೂಡ ಭೂಮಿಯ ಮೇಲೆ ಪರಿಪೂರ್ಣನಲ್ಲ. ಯಾರು ಹುಟ್ಟಿರ್ತಾರೆ ಅವರು ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಲು ಬಂದಿದ್ದರೆ ಅವರು ಹುಟ್ಟು ಎಂಬತಕ್ಕಂಥ ಸ್ಥಿತಿ ಏನಿದೆ ಅದು ಎಲ್ಲೇ ಹೇಗೆ ಆಗಿದ್ರೂ ಕೂಡ ಅವರ ಜೀವನ ಗುರುಸ್ಥಾನದಲ್ಲಿ ನಡೆಯುತ್ತೆ. ಇವರಿಗೆ ಹೊರತುಪಡಿಸಿ ಇನ್ನಿರ್ತಕ್ಕಂತಹ ಎಲ್ಲ ಮನುಷ್ಯ ವರ್ಗ ಏನಿದೆ, ಈ ಮನುಷ್ಯ ವರ್ಗಗಳೆಲ್ಲವೂ ಕೂಡ ಒಂದು ಕರ್ಮ ಫಲ ಎಂಬತಕ್ಕಂಥದ್ದನ್ನು, ಹಲವು ಕರ್ಮ ಫಲ ಎಂಬತಕ್ಕಂಥದ್ದನ್ನು ಒಳಗೊಂಡೇ ಈ ಭೂಮಂಡಲದಲ್ಲಿ ಹುಟ್ಟಿರ್ತವೆ. ಆ ಕಾರಣದಿಂದ ಗ್ರಹಗತಿಗಳು ಹಾಳಾಗಿದ್ದರೆ, ವಾಮಾಚಾರಗಳು ಆಗಿದ್ದರೆ, ಮಕ್ಕಳು, ದೊಡ್ಡವರು, ಮುದುಕರು ಅನ್ನದೇ ಈ ಒಂದು ಲಕ್ಷಣಗಳು ಕಂಡುಬರುತ್ತೆ. ಆ ಲಕ್ಷಣಗಳಲ್ಲಿ ವಿಶೇಷವಾಗಿ ಗ್ರಹಗತಿಗಳು ಹಾಳಾಗಿದ್ದರೆ ಅಂದರೆ ತೊಂದರೆ ಎಂಬತಕ್ಕಂಥದ್ದು ಮನುಷ್ಯನಿಗೆ ಉಂಟಾಗತ್ತೆ ಅಂತ. ವಾಮಾಚಾರ ಅಂದರೆ ಯಾವುದು ಕಾಣೋದಿಲ್ಲ, ಯಾವುದು ಸರಿಯಾದ ದಾರಿಯಲ್ಲ, ಯಾವುದು ನಿರ್ದಿಷ್ಟತೆ ಇಲ್ಲ, ಅದಕ್ಕೆ ವಾಮಾಚಾರ ಅಂತ ಕರಿತೇವೆ. ಅಂದರೆ ಅದರಿಂದನೂ ಕೂಡ ಹಾನಿಯಾಗುತ್ತೆ. ಗ್ರಹಗಳು ಹಾ ಗ್ರಹಗತಿಗಳು ಹಾಳಾಗಿದ್ದರೆ ಅವುಗಳಿಂದಾನೂ ಕೂಡ ಮನುಷ್ಯನಿಗೆ ಹಾನಿ, ವಾಮಾಚಾರಗಳಾಗಿದ್ದರೆ ಅವುಗಳಿಂದಾನೂ ಕೂಡ ವಾಮಾಚಾರದಿಂದ ಹಾನಿ. ಈ ಎರಡೂ ವಿಭಾಗದಲ್ಲಿ ನೋಡಿದಂಥ ಪಕ್ಷದಲ್ಲಿ ಮನುಷ್ಯ ಹಾಳಾಗಬೇಕು ಅಥವಾ ಮನುಷ್ಯನಿಗೆ ಶಿಕ್ಷೆ ಆಗಬೇಕು ಅನ್ನೋದಾದರೆ ಗಮನಿಸಿ, ಜಗತ್ತಿನಲ್ಲಿ ಇರ್ತಕ್ಕಂತಹ ಮನುಷ್ಯ ವರ್ಗವೆಲ್ಲವೂ ಕೂಡ ಎಲ್ಲ ತಿಳಿದವನಾರಿಲ್ಲ ಜಗದೊಳಗೆ, ಬಲ್ಲವನೇ ಬಲ್ಲವನ್ನೆಲ್ಲ ಆ ಭಗವಂತ ಸರ್ವಜ್ಞ. ಎಲ್ಲವನ್ನೂ ಬಲ್ಲವನು ಆ ಭಗವಂತನೇ ಹೊರತು ಮನುಷ್ಯರು ಖಂಡಿತ ಅಲ್ಲ. ಆದಾಗ್ಯೂ ಮನುಷ್ಯ ಯಾವಾಗ ಹಾಳಾಗ್ತಕ್ಕಂಥ ಸಂದರ್ಭ ಬರುತ್ತೆ, ವಾಮಾಚಾರದ ಆತ್ಮಗಳಿಗೆ ತುತ್ತಾಗಿರ್ತಾನೆ. ಅಂಥ ಸಂದರ್ಭದಲ್ಲಿ ನಾನೇ ಎಂಬತಕ್ಕಂಥ ಗರ್ವ ಬಂದುಬಿಡುತ್ತೆ ಮನುಷ್ಯನಿಗೆ. ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ, ನನ್ನಿಂದಾನೆ ಎಂಬತಕ್ಕಂಥ ಲಕ್ಷಣ ಕಂಡು ಬರುತ್ತೆ. ಒಂದು ಎರಡನೇದಾಗಿ ಯಾವ ಜೀವಕ್ಕೆ ತಿಳುವಳಿಕೆ ಇಲ್ಲ, ಜ್ಞಾನ ಇಲ್ಲ, ಮಾರ್ಗದರ್ಶನ ಇಲ್ಲ, ವಿವೇಕತೆಯಿಂದ ನಡೀತಕ್ಕಂಥ ವಿಚಾರಗಳಿಲ್ಲ, ಅಂತಹ ವಿಚಾರದ ಅಂತಹ ಸಂದರ್ಭದಲ್ಲೂ ನನಗೆಲ್ಲವೂ ಕೂಡ ತಿಳಿದಿದೆ, ನಾನು ಏನು ಬೇಕಾದರೂ ಮಾಡಬಲ್ಲೆ, ನಾನು ಬೇರೆಯವರಿಂದ ಏನನ್ನು ಕೇಳ್ತಕ್ಕಂಥದ್ದು ಇಲ್ಲ, ಬೇರೆಯವರಿಂದ ತಿಳಿತಕ್ಕಂಥದ್ದು ಇಲ್ಲ, ಯಾವ ಜ್ಞಾನ ಸಂಪಾದನೆ ನನಗೆ ಬೇಕಾಗಿಲ್ಲ, ಈ ವಿಚಾರಧಾರೆಯನ್ನು ಕೂಡ ಮಾಡ್ತಕ್ಕಂಥ ಸ್ಥಿತಿಯಲ್ಲಿರೋದಿಲ್ಲ. ಅಂದರೆ ಅಜ್ಞಾನದ ಆವರಣದಲ್ಲಿ ನನಗೆಲ್ಲವೂ ತಿಳಿದಿದೆ, ನನಗೇನು ಹೇಳಬೇಕಾಗಿಲ್ಲ, ನಂಗೆ ಗೊತ್ತು, ಅದೆಲ್ಲ ನಂಗೆ ಗೊತ್ತು, ನನಗೇನು ಹೇಳಬೇಕಾಗಿಲ್ಲ, ಈ ಮಾತು ಬರ್ತಾ ಇರುತ್ತೆ. ಇದು ಗ್ರಹಗತಿಗಳು ಹಾಳಾಗಿದ್ದರೆ, ಹಾಗೆ ವಾಮಾಚಾರ ಆಗಿದ್ದರೆ, ನಂತರದಲ್ಲಿ ಮನುಷ್ಯನಿಗೆ ಅಹಂಕಾರ ಎಂಬತಕ್ಕಂಥದ್ದು ಬರುತ್ತೆ. ಯಾವ ಕಾರಣಕ್ಕೆ ಅಹಂಕಾರ ಬರುತ್ತೆ? ನಾನೇ ಎಲ್ಲ ಎಂಬತಕ್ಕಂಥ ಅಂಶ ತನಗಿದ್ದಂತಹ ಪಕ್ಷದಲ್ಲೂ ಯಾವ ಜೀವ ಆ ಆತ್ಮದ ಮೂಲ ನಡೆನುಡಿ ಏನು? ಶಾಂತಿ, ಸಕಾರಾತ್ಮಕತೆ, ಜಾಗೃತಿ, ಈ ಮೂರು ಲಕ್ಷಣದಿಂದ ಆ ಜೀವ ಸಕಾರಾತ್ಮಕವಾಗಿ ಇರಲು ಸಾಧ್ಯವಾಗುತ್ತೆ. ಈ ಮೂರು ಲಕ್ಷಣಗಳು ಅಹಂಕಾರದಲ್ಲಿ ಇರೋದಿಲ್ಲ. ಅಂದರೆ ಮುಂದೆ ಹಾನಿಗೆ ಒಳಗಾಗಲಿಕ್ಕೆ ನನಗೆ ಗೊತ್ತು ಎಂಬತಕ್ಕಂಥ ಅನುಭವ ಆಗಿರ್ಬೋದು, ಅಥವಾ ನಾನೇ ಎಂಬತಕ್ಕಂಥ ಅಹಂಕಾರ ಆಗಿರ್ಬೋದು. ಆ ಮನುಷ್ಯನಿಗೆ ದೊರೆಯುವ ಸೌಲಭ್ಯಗಳು, ಅನುಕೂಲಗಳು, ಮನುಷ್ಯರಿಂದ ಪ್ರೀತಿ, ಮನುಷ್ಯರಿಂದ ಸಹಕಾರ, ಮನುಷ್ಯ ಮನುಷ್ಯರ ಮಧ್ಯೆ ಸಹಬಾಳ್ವೆ, ಈ ಒಂದು ಹೊಂದಾಣಿಕೆ, ಈ ಎಲ್ಲ ಸಂಬಂಧಗಳನ್ನು, ಈ ಎಲ್ಲ ಅಂಶಗಳನ್ನು ನಷ್ಟಗೊಳಿಸ್ತವೆ. ಏಕೆ? ಗುಂಪಲ್ಲಿದ್ದರೆ ಗೋವಿಂದ ಅಂತ ನೀವು ಕೇಳಿದ್ದೀರ, ಹಾಗೆ ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ನೀವು ಕೇಳಿದ್ದೀರ. ಆ ಸಂದರ್ಭದಲ್ಲಿ ಒಂದು ಕುಟುಂಬ ವರ್ಗ ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಪರಿಚಯಸ್ಥರಾಗಿರ್ಬೋದು, ಅಥವಾ ಯಾರೇ ಅನ್ಯರಾಗಿರ್ಬೋದು, ಅವರಿಂದ ಯಾವ ಸಹಕಾರವೂ ಯಾವಾಗ ಸಿಗುತ್ತೆ? ಯಾವೊಬ್ಬ ಮನುಷ್ಯ ಪ್ರೀತಿ ವಾತ್ಸಲ್ಯದಿಂದ, ತಾಳ್ಮೆಯಿಂದ, ನಿಧಾನವಾಗಿ ಮತ್ತು ಸಕಾರಾತ್ಮಕವಾಗಿ ನಡೆ ನುಡಿ ಮಾತು ಮಾರ್ಗವನ್ನು ಹೊಂದಿದ್ದರೆ ಅನ್ಯರಿಂದ ಪ್ರೀತಿ, ದುಷ್ಟರಿಂದಾನೂ ಕೂಡ ರಕ್ಷಣೆ, ಅನುಕೂಲ ಇತ್ಯಾದಿಗಳು ಲಭ್ಯ ಆಗುತ್ತೆ. ಈಗ ಗ್ರಹಗತಿಗಳು ಹಾಳಾಗಿದ್ರೆ ಬಾಧೆ ಆಗಬೇಕಲ್ವಾ? ಆ ಕಾರಣಕ್ಕೋಸ್ಕರ ಅನ್ಯರೊಂದಿಗೆ ಹೊಂದಾಣಿಕೆ ಇಲ್ಲ, ಅನ್ಯರೊಂದಿಗೆ ಸಕಾರಾತ್ಮಕ ಆಚರಣೆ ಇಲ್ಲ, ಮೋಸ, ಕುಟಿಲತೆ ಅಥವಾ ಪ್ರಲೋಭ ಎಂಬತಕ್ಕಂಥ ಅಂಶಗಳೊಂದಿಗೆ ಜೀವಗಳು ಬದುಕ್ತಾವೆ. ಜನಗಳ ಮಧ್ಯೆ ಆ ಒಂದು ಸಾಮರಸ್ಯ, ಆ ಯಾರೋ ಹಾನಿಗೆ ಒಳಗಾಗಿರ್ತಾರೆ, ಒಳಗಾಗ್ತಾ ಇರ್ತಾರೆ, ತಾಂತ್ರಿಕ ಮಾಂತ್ರಿಕ ಆತ್ಮಗಳು ದಾಳಿಯಾಗಿರುತ್ತೆ, ಗ್ರಹಗತಿಗಳು ಹಾಳಾಗಿರುತ್ತೆ. ಆಗ ಅನ್ಯ ಜನರೊಂದಿಗೆ ಒಂದು ಸಹಬಾಳ್ವೆ, ಹೊಂದಾಣಿಕೆ, ಪ್ರೀತಿ, ವಾತ್ಸಲ್ಯ, ಪೂರ್ಣ ನಂಬಿಕೆ, ಈ ಯಾವ ಆಚರಣೆಗಳು ಕೂಡ ಇರೋದಿಲ್ಲ. ನಾನೇ ಎಂಬತಕ್ಕಂಥ ಭಾವ ಇರುತ್ತೆ, ನಾನೇ ಸಂಪೂರ್ಣ ಎಂಬತಕ್ಕಂತಹ ಒಂದು ಸ್ಥಿತಿ, ಮನಸ್ಥಿತಿ ಇರುತ್ತೆ. ಕಾರಣ ಇಷ್ಟೇ, ಹಗಲು ರಾತ್ರಿ ನೋಡಿದ ಬಾವಿಗೆ ಹಗಲು ಹೋಗಿ ಬೀಳುವುದಕ್ಕೆ ಮೂರ್ಖತನ ಎನ್ನುತ್ತಾರೆ. ಆದರೆ ಮನುಷ್ಯ ಹಗಲಲ್ಲಿಯೇ ಬದುಕಿ ರಾತ್ರಿ ಹೋಗಿ ಬಾವಿಗೆ ಬೀಳುತ್ತಾನೆ. ಆ ರೀತಿಯಾಗಿ ಕತ್ತಲ ಲೋಕಕ್ಕೆ ತನ್ನನ್ನು ತಾನು ತಳ್ಳಿ ಹಾಕೊಳ್ತಕ್ಕಂಥದ್ದು. ಗ್ರಹಗತಿಗಳು ಹಾಳಾಗಿದ್ದಂಥ ಸಂದರ್ಭದಲ್ಲಿ ದೈವಬಲ ತನ್ನಲ್ಲಿ ಆ ಒಂದು ಸೃಜನಾತ್ಮಕ ಸ್ಥಿತಿ, ತನ್ನ ಮನಸ್ಸಿನ ಆಚರಣೆಗಳಲ್ಲಿ ಒಂದು ವ್ಯವಸ್ಥಿತವಾದಂತಹ ಸೌಮ್ಯಮ ಸೌಮ್ಯತೆ ಸಂಯಮ ಎಂಬತಕ್ಕಂಥದ್ದು ಬೇಕು. ಆ ಒಂದು ಸಕಾರಾತ್ಮಕತೆಯಲ್ಲಿ ದೃಢತೆ ಇದ್ದು ಭಗವಂತನಲ್ಲಿ ಶರಣಾದರೆ ಆಗ ಗ್ರಹಗತಿಗಳ ಕ್ರೂರ ದೃಷ್ಟಿಯಿಂದ ತನ್ನನ್ನು ತಾನು ರಕ್ಷಿಸ್ಕೋಬಹುದು. ಎರಡನೇದಾಗಿ ವಾಮಾಚಾರಗಳಲ್ಲಿ ಮನುಷ್ಯನನ್ನು ಒಂಟಿ ಮಾಡ್ತಕ್ಕಂಥದ್ದು, ಮನುಷ್ಯನನ್ನು ತಪ್ಪು ಗ್ರಹಿಕೆ ಮಾಡುವಂತೆ ಮಾಡ್ತಕ್ಕಂಥದ್ದು, ಮನುಷ್ಯನಿಗೆ ಅಹಂಕಾರವನ್ನು ಕೊಡ್ತಕ್ಕಂಥದ್ದು, ನಿನಗಿಂತ ಮೇಲೆ ಯಾರೂ ಇಲ್ಲ ಎಂಬತಕ್ಕಂಥ ಭ್ರಮೆಯನ್ನು ಕೊಡ್ತಕ್ಕಂಥದ್ದು. ಈ ಕಾರಣಕ್ಕೆ ಹೆಚ್ಚು ಜ್ಞಾನ ಸಂಪಾದನೆ, ಹೆಚ್ಚು ಕಾರ್ಯಗಳನ್ನು ಮಾಡದೆ, ಹೆಚ್ಚು ವಿಷಯಗಳನ್ನು ತಿಳಿಯದೆ, ಹೆಚ್ಚು ಸಾಮರಸ್ಯವನ್ನು ಹೊಂದದೆ, ಹೆಚ್ಚು ನಂಬಿಕೆಯನ್ನು ಹೊಂದಿದೆ, ಅಪನಂಬಿಕೆಯಲ್ಲಿ ಸಾಮರಸ್ಯರಹಿತ ಹಾಗೆ ಜ್ಞಾನರಹಿತ ಈ ಅವಿವೇ ಈ ಅವಿವೇಕ ಸ್ಥಿತಿಯಲ್ಲಿ ಜೀವವನ್ನು ನಷ್ಟಗೊಳಿಸ್ತಕ್ಕಂಥದ್ದು ಆಗುತ್ತೆ. ಈ ಲಕ್ಷಣ ಯಾರಿಗಿರುತ್ತೆ? ಸ ಸಕಾರಾತ್ಮಕತೆ ಇಲ್ಲದಿದ್ದರೂ ಹಾನಿಕಾರಕ ಆಚರಣೆಗಳು, ಹಾನಿಕಾರಕ ಸಂಗತಿಗಳು, ಹಾನಿಕಾರಕ ಕಷ್ಟಗಳು, ಹಾನಿಕಾರಕ ಅಪಾಯಗಳು, ಹಾನಿಕಾರಕ ಮನಸ್ಥಿತಿ ಮನುಷ್ಯನಿಗೆ ಇದ್ದಂತಹ ಪಕ್ಷದಲ್ಲೂ ದೇಹದಲ್ಲಿ ಯಾವುದಾದರೂ ರೋಗ ರುಜಿನಿ, ಮಾನಸಿಕ ಸಮಸ್ಯೆ, ಆರ್ಥಿಕ ಸಮಸ್ಯೆ ಅಥವಾ ಕಾರ್ಯಾವಳಿಗಳಲ್ಲಿ ಸಮಸ್ಯೆ ಇತ್ಯಾದಿ ಸಂಬಂಧಗಳಲ್ಲಿ ಸಮಸ್ಯೆ ಅಥವಾ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ, ಹಾಗೆ ಅನ್ಯ ವಿಭಾಗಗಳ ರಾಜಕೀಯವಾಗಿ ಅನ್ಯ ವಿಭಾಗಗಳ ಮೂಲಕ ಕೂಡ ಸಮಸ್ಯೆ ಆಗ್ತಾ ಇದ್ದು ಕೂಡ ಮನುಷ್ಯ ನಾನೇ ಎಂಬತಕ್ಕಂಥ ಭಾವದಿಂದ ಇದ್ದು ಅಹಂಕಾರದಿಂದ ಲಿಪ್ತವಾಗಿರ್ತಕ್ಕಂಥ ಮನುಷ್ಯನ ಈ ಒಂದು ಸ್ಥಿತಿ ಲಕ್ಷಣ ಎಂಬತಕ್ಕಂಥದ್ದೇನಿದೆ, ಇದು ಗ್ರಹಗತಿಗಳು ಹಾಳಾಗಿದ್ದಾಗ ಹಾಗೆ ಮನುಷ್ಯನ ಮೇಲೆ ವಾಮಾಚಾರವನ್ನು ಮಾಡಿದಂಥ ಸಂದರ್ಭದಲ್ಲಿ ಆ ಮನುಷ್ಯನನ್ನು ನಷ್ಟಗೊಳಿಸಲು, ಒಂಟಿ ಮಾಡಲು ಮತ್ತು ಆ ಒಂದು ಜೀವವನ್ನು ಶಿಕ್ಷಿಸಲು ಈ ರೀತಿಯಾದಂಥ ವಿಧಾನಗಳು ನಡೀತಾವೆ. ಆ ಮನುಷ್ಯನ ಸ್ವಯಂ ಏನು ತಪ್ಪು ಮಾಡದಿದ್ರೂ ಪರವಾಗಿಲ್ಲ, ಆದರೆ ಆ ಜೀವ ಲೆಕ್ಕಾಚಾರಕ್ಕೊಳಗಾಗಬೇಕು, ಹಾನಿಗೆ ಒಳಗಾಗಬೇಕು. ಇದು ಗ್ರಹಗತಿಗಳ ಲೆಕ್ಕಾಚಾರದ ಸಮಯ ಅಂತಿದ್ದಾಗ ಆ ಜೀವ ಅನಾವಶ್ಯಕ ಏನು ಕಾರ್ಯ ಮಾಡ್ತಿದ್ರೂ ಕೂಡ ಅದು ಒಂಟಿ ಆಗ್ತಕ್ಕಂಥದ್ದು, ಅಥವಾ ತನ್ನಲ್ಲಿ ಅಹಂಕಾರ ವೃದ್ಧಿಸಿಕೊಳ್ತಕ್ಕಂಥದ್ದು, ಅಥವಾ ತನ್ನ ಅಹಂಕಾರತೆಯನ್ನು ವಿಪರೀತಗೊಳಿಸ್ಕೊಳ್ತಕ್ಕಂಥದ್ದು, ಈ ಲಕ್ಷಣಗಳನ್ನು ನಾವು ಕಾಣ್ತೇವೆ. ಕಾರಣ ಇಷ್ಟೇ, ಆ ಜೀವ ತನ್ನನ್ನು ತಾನು ಅರಿಯದೆ ಲೋಕದಲ್ಲಿ ನಾನೆಲ್ಲ ಏನು ಬೇಕಾದರೂ ಮಾಡಬಲ್ಲೆ ಎಂಬ ಕುಹಕ ಮನಸ್ಥಿತಿಯಲ್ಲಿ ಇರ್ತಕ್ಕಂಥ ಲಕ್ಷಣವನ್ನು ನಾವು ಎಲ್ಲರಲ್ಲೂ ಕಾಣ್ತೇವೆ. ಅದು ವಿಶೇಷವಾಗಿ ಇಂತಹ ತಪ್ಪಿಗಿಂತದೇ ಶಿಕ್ಷೆ ಅಂತಿದ್ದು ಆ ಗ್ರಹಗತಿಗಳು ವಕ್ರ ದೃಷ್ಟಿ ಇದ್ದಂತಹ ಸಂದರ್ಭದಲ್ಲಿ ಈ ಲಕ್ಷಣಗಳು ಅವಶ್ಯವಾಗಿ ಮನುಷ್ಯನಲ್ಲಿ ಕಾಣುತ್ತೆ. ಹಾಗೆ ಆತ್ಮಗಳ ಹಾವಳಿಯಾಗಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಬೇರೆಯವರ ಮಾತು ಕೇಳದಂತೆ, ಬೇರೆಯವರ ಮಾರ್ಗದರ್ಶನ ಕೇಳದಂತೆ, ಬೇರೆಯವರ ಯಾವ ಒಂದು ವಿಧಾನದಲ್ಲಿ ನಡೆ ನುಡಿಗೆ ಹೇಳ್ತಾರೋ, ಆ ಒಂದು ಶಿಕ್ಷಣವನ್ನು ನೀಡ್ತಾರೋ, ಜ್ಞಾನವನ್ನು ನೀಡ್ತಾರೋ, ಮಾರ್ಗದರ್ಶನದಲ್ಲಿ ಸಕಾರಾತ್ಮಕತೆಯನ್ನು ನೀಡ್ತಾರೋ ಅದನ್ನು ಸ್ವೀಕರಿಸಿದಂತೆ ನೀನೇ ಇಲ್ಲ, ನಿನಗೇ ಗೊತ್ತು ಎಂಬತಕ್ಕಂತಹ ಭ್ರಮೆಯನ್ನು ತುಂಬಿ ಆ ಜೀವಕ್ಕೆ ಏನು ಗೊತ್ತಾಗದಂತೆ ಮಾಡ್ತಕ್ಕಂಥದ್ದು, ಮಾರ್ಗದರ್ಶನ ಲಭ್ಯವಾಗದಂತೆ ಮಾಡ್ತಕ್ಕಂಥದ್ದು, ಲಭ್ಯವಾದಂಥ ಮಾರ್ಗದರ್ಶನದಲ್ಲೂ ಕೂಡ ನಂಬಿಕೆ ಇಡದಂತೆ ಮಾಡ್ತಕ್ಕಂಥದ್ದೆಲ್ಲ ವಾಮಾಚಾರ ಕಾರ್ಯಗಳಲ್ಲಿ ವಿಶೇಷವಾಗಿ ನಡೆಯುತ್ತೆ. ಈ ರೀತಿಯಾಗಿ ಹಲವಾರು ಲಕ್ಷಣಗಳನ್ನು ನಾವು ಮನುಷ್ಯನಲ್ಲಿ, ವಾಮಾಚಾರಕ್ಕೆ ಒಳಪಟ್ಟಂತಹ ಮನುಷ್ಯನಲ್ಲಿ, ಗ್ರಹಗತಿಗಳು ಹಾಳಾಗಿರ್ತಕ್ಕಂತಹ ಮನುಷ್ಯನಲ್ಲಿ ನಾವು ನೋಡ್ತೇವೆ. ಇದಕ್ಕೆ ಮದ್ದು ಅಂದರೆ ತನ್ನನ್ನು ಎಲ್ಲ ಬಲ್ಲವನು, ಎಲ್ಲ ಬಲ್ಲವಳು, ಎಲ್ಲ ತಿಳಿದವರು, ನನ್ನಿಂದಾನೇ ಎಲ್ಲ, ಈ ರೀತಿಯಾದಂಥ ಎಲ್ಲ ರೀತಿಯಾದಂತಹ ಆಚರಣೆಗಳನ್ನು, ಅಹಂಕಾರವನ್ನು ಬಿಟ್ಟು ಭಗವಂತನಲ್ಲಿ ಶರಣಾಗಿ ಪೂಜಾ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು, ಜಪತಪಗಳನ್ನು ಮಾಡ್ತಕ್ಕಂಥದ್ದು, ನಾನು ಇನ್ನೂ ತಿಳಿತಕ್ಕಂಥದ್ದಿದೆ, ನನಗೆ ಜ್ಞಾನ ಬೇಕು, ಸರಿತಪ್ಪಿನ ಆಯ್ಕೆಗೆ ವಿಷಯಗಳು ಬೇಕು, ಭಗವಂತನ ಅನುಗ್ರಹ ಕೃಪೆ ಬೇಕು ಎಂಬತಕ್ಕಂಥ ಭಾವದಲ್ಲಿ ಜೀವ ನಿತ್ಯ ನಿರಂತರ ಕಾರ್ಯವನ್ನು ಮಾಡುತ್ತೆ. ಜೀವ ಅಂದರೆ ಮನುಷ್ಯ ನಿತ್ಯ ನಿರಂತರವನ್ನು ಕಾರ್ಯವನ್ನು ಮಾಡ್ತಾರೆ. ಅಂತಹವರಿಗೆ ಗ್ರಹಗತಿಗಳು ಬಾಧಿಸುವುದಿಲ್ಲ, ಗ್ರಹಗತಿಗಳು ಹಾಳು ಮಾಡುವುದಿಲ್ಲ, ಗ್ರಹಗತಿಗಳು ಹಾನಿಯನ್ನು ಉಂಟು ಮಾಡುವುದಿಲ್ಲ, ಹಾಗೆ ವಾಮಾಚಾರ ಕೂಡ ಕಾರ್ಯವನ್ನು ಮಾಡುವುದಿಲ್ಲ. ವಾಮಾಚಾರದಿಂದ ಯಾವುದೇ ತೊಂದರೆ ಆಗುವುದಿಲ್ಲ, ರಕ್ಷಣೆ ಪ್ರಾಪ್ತಿಯಾಗತ್ತೆ. ಯಾವಾಗ ಈ ಒಂದು ಮೂರ್ಖ ಸ್ಥಿತಿ ಎಂಬತಕ್ಕಂಥದ್ದು ಜೀವಕ್ಕೆ ನಿರ್ಮಾಣ ಆಗುತ್ತೆ, ಅದರಲ್ಲಿ ನಾನು ಫಸ್ಟು, ನಾನು ಮುಂದು, ನಾನು ಎ ಪ್ಲಸ್ಸು, ಈ ರೀತಿಯಾಗಿ ಯಾರು ಹೋಗ್ತಾರೆ ಅವ್ರು ಹಾಳಾಗ್ತಾರೆ. ಇಲ್ಲ, ಇದರಲ್ಲಿ ತಡಮಾಡಿ ನಾನು ತಾಳ್ಮೆಯಿಂದ ಸಕಾರಾತ್ಮಕವಾಗಿ ನೋಡ್ತಕ್ಕಂಥದ್ದು ಬೇಕು ಎಂಬತಕ್ಕಂಥ ವಿಧಾನದಲ್ಲಿ ಯಾರು ತನ್ನನ್ನು ತಾನು ಶಾಂತಗೊಳಿಸಿ ಸಕಾರಾತ್ಮಕ ವಿವೇಚನೆಯಿಂದ ಭಗವಂತನಲ್ಲಿ ಶರಣಾಗಿ ಪೂಜಾ ಕೈಂಕರ್ಯಗಳನ್ನು ಮಾಡಿಕೊಂಡು ದೋಷ ಇತ್ಯಾದಿಗಳನ್ನು ನಿವಾರಣೆ ಮಾಡಿಕೊಂಡು ಬಂದಂಥ ಸಮಸ್ಯೆಗಳನ್ನು ಕೂಡ, ವಾಮಾಚಾರದ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೋತಾರೆ, ಅವರು ಉಳಿತಾರೆ. ಇಲ್ಲದಿದ್ದರೆ ಈ ಅಹಂಭಾವ ಎಂಬತಕ್ಕಂಥದ್ದು ಪ್ರಸ್ತುತ ವರ್ತಮಾನ ಕಾಲದಲ್ಲೂ ನಾವು ಸಾಕಷ್ಟು ಜನರನ್ನು ನೋಡ್ತಾ ಇದ್ದೇವೆ. ಅವ್ರನ್ನೆಲ್ಲ ಕೂಡ ಜೀವನದಲ್ಲಿ ನುಂಗಿ ಹಾಕ್ತಿರ್ತಕ್ಕಂತಹ ವರ್ತಮಾನ ಕಾಲ ನೋಡ್ಬೋದು. ಅವ್ರಿಗೇನು ಗೊತ್ತಿರೋದಿಲ್ಲ, ಎಲ್ಲ ಗೊತ್ತಿದೆ. ಯಾವುದೂ ಶಕ್ತಿ ಇರೋದಿಲ್ಲ, ನಮಗೆ ಶಕ್ತಿ ಇದೆ. ಎಲ್ಲ ತಿಳಿದಿರೋದಿಲ್ಲ, ಎಲ್ಲ ತಿಳಿದಿದೆ. ಈ ಭಾವದಲ್ಲಿ ಎಷ್ಟು ಜನ ಪ್ರಸ್ತುತ ಕಾಲದಲ್ಲಿ ಹಾಳಾಗ್ತಾ ಇರ್ತಕ್ಕಂಥದ್ದನ್ನು ತಾವು ಕಣ್ಣಾರೆ ವೀಕ್ಷಿಸ್ಬೋದು ಅಂತ ಹೇಳ್ತಾ ತಮ್ಮ ಸುಧಾರಣೆ ತಮ್ಮ ಕೈಯಲ್ಲಿದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಷನ್ಗಳು ತಕ್ಷಣ ನಿಮಗೆ ಸಿಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವುದು ವಿಜಯದುರ್ಗ ಅಪರಾಧ ಚಾನಲ್, ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ದು ಮೈಕಾಗಿ ಇಟ್ಕೊಂಡು ಮನೆಯಲ್ಲಿ ಹರ್ತಂಗದ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಗೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮಕ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೆದವರುಗಳ ಕೈಗೊಳ್ಳದ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯೋಗ, ಧ್ಯಾನ, ಮುದ್ರಾಭ್ಯಾಸ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಯಂತ್ರ, ಮಂತ್ರ, ತಂತ್ರ, ವಾಮಚಾರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.